ರೆಡಿ ಮಾಡಿ ಇಲ್ಲಿ ಬಿತ್ತಬೇಕಾಗ್ಯದ, ಇಲ್ಲಿ ನಾಟಿಸ್ಬೇಕು.
ಹೌದಾ?
ಇಲ್ಲಿ ನಾಟ್ ಮುಂದೆ ಹೋಗಿ ಕಿತ್ತಿ ಹಚ್ಚದಾಗ ಮಾತ್ರ ಅದು ಫಲ ಕೊಡ್ತದ.
ನಾಟಬೇಕಲ್ಲ. ಕಿತ್ತಿ
ಮೊದಲು ಎಲ್ಲಿ ನಾಟಿಸ್ಬೇಕಾಗ್ಯದ ಅದನ್ನ, ಇಲ್ಲಿ ಅಗಿ ಮಾಡ್ಬೇಕಾಗ್ಯದ.
ಎಲ್ಲಿ ನಾಟಿಸ್ಬೇಕಾಗ್ಯದ? ಮೊದಲಾಗಿ
ಅಗಿ ಪ್ರಪಂಚದಾಗ ಮಾಡ್ಬೇಕಾಗ್ಯದ ಪಿಂಟು ಮಾಸ್ತಾರ. ಅಗಿ ಮಾಡ್ಲಾರ್ದೆ ಫಲ ಕೊಡಂಗಿಲ್ಲ.
ಕೊಡಂಗಿಲ್ಲ,
ಬೀಜ ಹಾಕ್ಬೇಕಾಗ್ಯದ ಇಲ್ಲಿ.
ಹಾಕಬೇಕಲ್ಲ ಮೊದಲ ಪ್ರಪಂಚ
ಎಲ್ಲಿ ಹಾಕಬೇಕಾಗ್ಯದ ಬೀಜ? ಪ್ರಪಂಚದಾಗ ಬೀಜ ಹಾಕ್ಬೇಕಾಗ್ಯದ.
ಅಂದ್ರೆ
ಪಾರಮಾರ್ಥದ ಬೀಜ ಹಾಕಂಗಿಲ್ಲ. ಇದು ಮೊದಲು ತಲೆ ಆಗಿರ್ಲಿ. ಶರಣನಾದರೆ ಜೀತ ಮುಗಿದ ಮೇಲೆ ಯಾರಾದರೇನು ಜೀತ ಮುಗಿದ ಮೇಲೆ ಯಾರಾದರೇನು ಸಂತರೆ ಶರಣನಾದರೇನು ಸಂತರೆ ಶರಣನಾದರೇನು ಜೀತ ಮುಗಿದ ಮೇಲೆ ಯಾರಾದರೇನು ಜೀತ ಮುಗಿದ ಮೇಲೆ ಯಾರಾದರೇನು? ಸಂತರೆ ಶರಣನಾದರೇನು? ಸಂತರೆ ಶರಣನಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಸತ್ತ ಮೇಲೆ ಅತ್ತರೇನು? ಸತ್ತ ಮೇಲೆ ಅತ್ತರೇನು? ಹಣ ಖರ್ಚು ಮಾಡಿದರೇನು? ಬಾಯಿ ಬಾಯಿ ಬಾಡಕೊಂಡು, ಬಾಯಿ ಬಾಯಿ ಬಾಡಕೊಂಡು ಬಾರನಾಟ ಮಾಡಿದರೇನು? ಸಂತಾದರೇನು ಶರಣನಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಸಂತಾದರೇನು ಶರಣನಾದರೇನು? ಸಂತಾದರೇನು ಶರಣನಾದರೇನು? ಗೀತ ಮುಗಿದ ಮೇಲೆ ಯಾರಾದರೇನು? ಗೀತ ಮುಗಿದ ಮೇಲೆ ಯಾರಾದರೇನು? ಆರು ಶಾಸ್ತ್ರ ಓದಿದರೇನು? ಆರು ಶಾಸ್ತ್ರ ಓದಿದರೇನು? ಹನ್ನೆರಡು ಪುರಾಣ ತಿಳಿದರೇನು? ಮಂತ್ರ ಪದವಿ ಪಡೆದಾರೇನು? ಮಂತ್ರ ಪದವಿ ಪಡೆದಾರೇನು? ಮಾನವಾಗದಿದ್ದರೇನು? ಸಂತಾದರೇನು ಶರಣನಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಸೀತ ಮುಗಿದ ಮೇಲೆ ಯಾರಾದರೇನು? ಸಂತಾದರೇನು ಶರಣನಾದರೇನು? ಸಂತಾದರೇನು ಶರಣನಾದರೇನು? ಗೀತ ಮುಗಿದ ಮೇಲೆ ಯಾರಾದರೇನು, ಜೀತ ಮುಗಿದ ಮೇಲೆ ಯಾರಾದರೇನು.
ಧ್ಯಾನಕ್ಕೆ ಕುಳಿತರೇನು, ಧ್ಯಾನಕ್ಕೆ ಕುಳಿತರೇನು, ದಾನ ಮಾಡಿ ಮಲಗಿದರೇನು, ಮನಸ್ಸು ಶುದ್ಧ ಇರದಿದ್ದರ, ಮನಸ್ಸು ಶುದ್ಧ ಇರದಿದ್ದರ ಏನು ಮಾಡಿದರೇನು. ಅವಾಗಳೇ ಅವಾಗಳು ಅಲ್ಲಿ ಕೂತಾರೆ, ಈ ಕಡೆ ಬರ್ರಿ, ಜಾಗ ಅದಿಲ್ಲ ಗುಡಿ ಮುಂದೆ. ಅವಾಗಳೇ ಅವಾಗಳ ದಯವಿಟ್ಟು ಅವಾಗಳು ಇಲ್ಲಿ ಬರ್ರಿ, ಮುಂದೆ ಜಾಗ ಅದ ಬರ್ರಿ ಅವುಗಳೇ, ಬರ್ರಿ ಅವುಗಳೇ. ನಿಮ್ಮ ಪಾಪ ಅಲ್ಯಾಗ ತೋರಿಸ್ಕೊಂಡು ಕೂತೀರಿ ಅವುಗಳೇ. ಇಲ್ಲಿ ಜರ ಗಂಡಾಳ ಮುಂದಕ್ಕೆ ಸರಿರಿ, ಸ್ವಲ್ಪ ಅವಾಗಳ ಮುಂದಕ್ಕೆ ಕೊಡಿ ಜಾಗ, ಬರ್ರಿ ಅವುಗಳೇ. ನಾವು ಜರ ಗಂಡಾಳ ಮುಂದೆ ಸರಿ ಒಂದ್ ಜರ ನಮ್ಗೆ ಹತ್ತಿ ಆದ್ರೆ ನಡೀತದ. ಪಾಪ ಅಲ್ಲಿ ತೋರಿಸ್ಕೊಂಡು ಕೂತಾರ ಅವ್ರು ಅವಾಗಳಲ್ಲ. ಮೀಟಿಂಗ್ ಮಾಡು ಮಾಸ್ತಾರ, ಮೀಟಿಂಗ್ ಮಾಡು. ಏನ್ ಮಾಡತ್ತೀನಿ ಅಣ್ಣ? ಅಲ್ಲ, ಜನ ಬರಾಕತ್ತದ ಮತ್ತೆ ಹಾಡಂದ್ರೆ ಹೆಂಗ ಕಾಕ? ನಾನೇ ಕರ್ಲಾಕತ್ತೀನಿ.
ಏನ್ ಏನ್ ತೋ ನೀ ತೋ ತೋ ಹಂಗೆ ನಡೀತದೆ ನಡೀದೆ.
ಹಾ ಹೌದು. ಧ್ಯಾನಕ್ಕೆ ಕುಳಿತಾರೆ, ಧ್ಯಾನಕ್ಕೆ ಕುಳಿತರೇನು, ದಾನ ಮಾಡಿ ಮಲಗಿದರೇನು, ಮನಸ್ಸು ಸುದ್ದ ಇರದಿದ್ದರ, ಮನಸ್ಸು ಸುದ್ದ ಇರದಿದ್ದರ ಏನು ಮಾಡಿದರೇನು, ಸಂತಾನರೇನು ಶರಣನಾದರೇನು, ಚಿತ್ತ ಮುಗಿದ ಮೇಲೆ ಯಾರಾದರೇನು, ಚಿತ್ತ ಮುಗಿದ ಮೇಲೆ ಯಾರಾದರೇನು, ಶಾಂತಾದರೇನು ಶರಣನಾದರೇನು, ಸಂತಾದರೇನು ಶರಣನಾದರೇನು,
ಗೀತ ಮುಗಿದ ಮೇಲೆ ಯಾರಾದರೇನೋ, ಜೀತ ಮುಗಿದ ಮೇಲೆ ಯಾರಾದರೇನೋ.
ಪುರಾಣ ಹೇಳಿದರೇನು? ಪುರಾಣ ಹೇಳಿದರೇನು? ಪುಣ್ಯಕ್ಷೇತ್ರ ತಿರುಗಿದರೇನು? ನುಡಿಯದಂತೆ ನಡೆಯದಿದ್ದರ, ನುಡಿಯದಂತೆ ನಡೆಯದಿದ್ದರ ಎಲ್ಲಿಗಾದರೇನು? ಸಂತಾದರೇನು, ಶರಣನಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು? ಜೀತ ಮುಗಿದ ಮೇಲೆ ಯಾರಾದರೇನು?
ಸಂತಾದರೇನೋ, ಶರಣರಾದರೇನೋ, ಸಂತಾದರೇನೋ, ಶರಣರಾದರೇನೋ.
ಜೀತ
ಮುಗಿದ ಮೇಲೆ ಯಾರಾದರೇನೋ, ಜೀತ ಮುಗಿದ ಮೇಲೆ ಯಾರಾದರೇನೋ.
ಅದಕ್ಕೆ ಪುಣ್ಯಾತ್ಮರೇ, ಈ ಹಾಡಿನ ಅರ್ಥ ಏನಪ್ಪಾ ಅಂತ ಕೇಳಿದ್ರ, ಸಂತಾದರೇನು, ಶರಣಾದರೇನು, ಮಹಾತ್ಮ ಆದರೇನು, ಯೋಗಿಯಾದರೇನು, ಜ್ಞಾನಿಯಾದರೇನು, ಪಂಡಿತ ಆದರೇನು, ಎ ಸಿ ಆದ್ರೇನು, ಡಿ ಸಿ ಆದ್ರೇನು, ಪ್ರಧಾನಮಂತ್ರಿ ಆದ್ರೇನು, ಮುಖ್ಯಮಂತ್ರಿ ಆದ್ರೇನು, ನಮ್ಮ ಜೀತ ಮುಗೀತಂದ್ರೆ ನಾವು ಒಂದಿನ ಹೋಗುವುದದ ಆತ್ಮೀಯ ಬಂಧುಗಳೇ.
ಏನಾಯ್ತ್ರಿಪ್ಪ? ಏನಾದ್ರಿಪ್ಪ? ಹೌದು ಹೌದು, ಹೌದ್ರಿಪ್ಪ, ಹೌದ್, ಒಂದು ದಿನ ಹೌದ್ರಿಪ್ಪ.
ಅಗರ್ಗೆ ಗ್ರಾಮದಾಗ ಬಹಳ ಮಂದಿ ಅದ ಅಂದ್ರೆ ಕೇಳಂಗಿಲ್ಲ. ನಾ ಬಹಳ ದೊಡ್ಡ ಮಾಸ್ತರ್ ಅದನ್ನ ಎಲ್ಲಾ ಕಡೆ ತಿರುಗಾಡಿ ಬಂದಿನ ಅಂದ್ರೆ ಕೇಳಂಗಿಲ್ಲ.
ಕೇಳಂಗಿಲ್ರಿಪ್ಪ, ಹಂಗೇನಿಲ್ಲ.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಕಟ್ಟಿದ ಮನೆ ಒಮ್ಮೆ ಬೀಳಲೇಬೇಕಾಗ್ಯದ, ಒಟ್ಟಿದ ಕುಳುಬಾನೊಮ್ಮೆ ಸುಡಲೇಬೇಕಾಗ್ಯದ, ಒಮ್ಮೆ ಹುಟ್ಟಂಗಿ ಹರಿಲೇಬೇಕಾಗ್ಯದ ಪುಣ್ಯಾತ್ಮರೇ.
ಹೌದು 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 ಮಮ್ಮಿ ಹೌದ್ರಿಪ್ಪ.
ಅದಕ್ಕ ನಾವು ಏನಾದರೂ ಆದ್ರೂ ಸಹಿತ ಒಂದಿನ ನಾವು ಖಾಲಿ ಮಾಡೋದೈತಿ ಪುಣ್ಯಾತ್ಮ.
ಹಾ, ಖಾಲಿ ಜಾಗ ಮಾಡೋದದ.
ಹೇಳಿದ್ರು ಮಹಾತ್ಮರು. ಹಿಂದೆ ಹಿರಿಯರು ಹೇಳ್ಕೊತ ಬಂದ್ರು.
ಏನಂತ ಹೇಳ್ಯಾರಿಪ್ಪ?
ಹಿಂದೆ ಹಿರಿಯರ ತಾಯಿ ತಂದೆ ನನ್ನವರು, ಹೆಂಡ್ರು ನನ್ನವರು, ಮಕ್ಕಳು ನನ್ನವರು, ಬೀಗರು ನನ್ನವರು, ಬಿದ್ದರು ನನ್ನವರು, ಬಂದು ಬಳಗ ನನ್ನವ್ರ ಎಲ್ಲಾರು ಹೇಳ್ಕೊತ ಬಂದ್ರು.
ಹೌದು ಹೌದು, ಬಂದವ್ರಿಪ್ಪ.
ಖರೆ ನಾವು ಹೇಳ್ಕೊತ ಹೊಂಟೇವು ಎಲ್ಲಾರು ನಮ್ಮವ್ರ ಅಂತೇಳಿ.
ಹೌದು ಹೌದು.
ಬಹುತೇಕ ಮಾಡಿ ಭಾರತ ದೇಶದ ಕರ್ನಾಟಕ ರಾಜ್ಯದೊಳಗ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಇಸ್ವಿಯೊಳಗ, ಇಪ್ಪತ್ತೊಂದನೇ ಇಸ್ವಿಯೊಳಗ ಮಹಾಮಾರಿ ಕರೋನಾ ಅಂತಕ್ಕಂಥ ನಮ್ಮ ರಾಜ್ಯದಾಗ ಬಂದು ಬಿಡ್ತಾ ಆತ್ಮೀಯ ಬಂಧುಗಳೇ.
ಏನಾಗೈತ್ರಿಪ್ಪ? ಏನಾಯ್ತು? ಬಂದು ಹೋಗ್ಯದ್ರಿಪ್ಪ.
ಕರೋನಾ ಅಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತದ, ಕೇಳಿರಿ ಹೌದಾ?
ಕೇಳಿರಿ. ಹಾ,
ಕರೋನಾ ಬತ್ತಿಟ್ಟೆಲ್ಲ ಬಂದ ಬಳಗ ನಾವೆಲ್ಲ ಹೇಳ್ಕೊತ ಬಂದೆವು.
ಬಂದೇವಲ್ಲ.
ಅಗರ್ಕೆರೆ ಗ್ರಾಮದ ಕರೋನಾಗೆ ಗಂಡ ಸತ್ತಾನಂದ್ರ ಹೋಗಿ ಹೆಂಡತಿ ಮುಟ್ಟ್ಯಾಳ ಏನ್ರಿ?
ಹೌದು ಹೌದು. ಎಲ್ರಿಪ್ಪ?
ತಾಯಿ ತಂದೆ ಸತ್ತಾನಂದ್ರ ಮಕ್ಕಳು ಮುಟ್ಟ್ಯಾರೇನು?
ಇಲ್ಲ
ನೆರಮನೆಯವ್ರು ಸತ್ರ ಮಗ್ಳ ಮನೆಯವ್ರು ಹೋಗಿ ಮುಟ್ಟೇವೇನು?
ಇಲ್ಲ ಇಲ್ಲ.
ಬೀಗರು ಬಿದ್ರು ಬಂದು ಸುದ್ದಿ ಮಾಡಿಸ್ಯಾರೇನು?
ಎಲ್ರಿಪ್ಪ?
ತಮ್ಮ ಶ್ರೀಮಂತ ಸತ್ತಾನಂದ್ರೆ ಜೆ ಸಿ ಬಿಲಿ ಒತ್ತಿದ್ರು ಒಂದು ಹೆಣ ಕಟ್ಟಿಗೆಲೆ ದೂರ ನಿಂತು ಚಿಮ್ಮುದ್ರು.
ಹಾ, ಆಗಿ ಹೋಯ್ತು.
ಯಾರ್ಯಾರು ಬಂದು ಮುಟ್ಲಿಲ್ಲ, ಸನ್ಯಾಕ ಬರ್ಲಿಲ್ಲ.
ಹೌದು.
ಅದಕ್ಕೆ ಹೇಳ್ತಾರ ಮಹಾತ್ಮರು, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ.
ಹಾ ಹಾ, ಹೌದು ಹೌದು.
ನೀರ ಮೇಲಿನ ಗುರು ನಿಜವಲ್ಲೂ ಹರಿಯೇ. ಸುಮ್ಮನೆ ಬರ್ದಾರಕತ್ತೀವ್ರಿ ಎಲ್ಲಾರು ನಮ್ಮ ಯಾರು ಬಂದು ಮುಟ್ಟ್ಯಾರೇನ್ರಿ?
ಹೇಳ್ರಿಪ್ಪ. ಎಲ್ರಿಪ್ಪ?
ರಗಡ್ ಮಂದಿ ಬಳಗ ಬಹಳ ಮಂದಿ ಇತ್ತು ಕರೆ, ಹೆಣ ಎಲ್ಲಿದ ರೋಡಿಗೆ ಅದ, ಅವ್ರು ಇಲ್ಲೇ ನಿಂತು ಹ್ಯಾಂಗ್ ಮಾಡಿದೇವ್ರಿ ಅಂತಾರ.
ಹಾ ಹೌದು. ಕೈ ಮಾಡ್ಯಾರ.
ಖರೆ ಮುಟ್ಟಿದ್ರೆ ಏನಕ್ಕದ ಮಗನ, ಕರೋನ ನನಗೂ ಬರ್ತದ.
ಹಾಕದ. ಬರ್ತದ.
ಯಾರ ಮುಟ್ಟ್ಯಾರೇನು?
ಇಲ್ಲ.
ಇದ್ದಾಗ ಬಂದು ತೆಕ್ಕಿ ಬಡ್ದಾರ, ಚಲೋ ಇದ್ದಾಗ ಕರೆ.
ಹೌದು.
ಚಲೋ ಇಲ್ಲಾರ ಯಾರ್ಯಾರು ಬಂದು ಮುಟ್ಟಿಲ್ಲ. ಆತ್ಮೀಯ ಬಂಧುಗಳೇ, ಒಂದೇ ಒಂದು ಮಾತು ಹೇಳೋದೈತಿ ಇಲ್ಲಿ ಕೊನೆ.
ಹೌದ್ರಿಪ್ಪ. ಏನದ್ರಿಪ್ಪ?
ಆ ಹೆಂಗತಿ ಕೇಳಿದ್ರ, ನಮ್ಮ ಅಗರಗೇಡೆ ಗ್ರಾಮದಂಗ ನಾಲ್ಕು ಮಂದಿ ನಮ್ಮ ಇಟೋಲ ಕಾಕ, ನಮ್ಮ ಶಂಕರು ಅಣ್ಣ, ಕಮಿಟಿ ಹಿರಿಯರ ಕೂಡಿ ಬಿಜಾಪುರಕ್ಕೆ ಹೋಗಿದ್ರತ್ತ ಮಗನ ಇವರು.
ಹೆಂಗ್ರಿಪ್ಪ? ಹೌದು ಹೌದು ಹೌದು. ಬಿಜಾಪುರಕ್ಕೆ ಹೋಗಿದ್ರಿಪ್ಪ.
ಬಿಜಾಪುರಕ್ಕೆ ಹತ್ತಿ ಮಾರಾಕ್ ಹೋಗಿದ್ರತ್ತ ಇವರು.
ಹೌದು ಹೌದು.
ಬಿಜಾಪುರಕ್ಕೆ ಹತ್ತಿ ಮಾರಾಕ್ ಹೋದ ಕೂಡಲೇ ಹತ್ತಿ ಮಾರಿದ್ರತ್ತ ಒಮ್ಮೆ ಎಲ್ಲಾರು ಕೂಡಿ.
ಹಾ ಹಾ.
ಇಟೋಲ ಕಾಕಾಗ ಶಂಕರು ಅನ್ನತ್ತ, ಕಾಕ ಇಂಡಿ ತಾಲೂಕದಿಂದ ಅಗರ್ಕೇಡದಿಂದ ಯಾರೂ ಬಂದಿಲ್ಲ, ನಾವು ಅಟ್ಟೆ ಬಂದು ಹತ್ತಿ ಮಾರಾಕ, ಬಿಜಾಪುರ ದೊಡ್ಡ ವಸ್ತು ಯಾವ್ದು ನಮ್ಮೂರಿಗೆ ತಗೊಂಡು ಹೋದ್ರ ಭಾಳ ಚಲೋ ಆಕ್ಕದ ಅನ್ನತ್ತವ ಶಂಕರು.
ಏನತ್ರಿಪ್ಪ? ಬಂದಿಲ್ಲ, ನಮ್ದು. ಹೌದು ಹೌದು.
ಹಂಗ ಯಾವ್ದತ್ತಮ್ಮ ನಿನ್ನಂತ ಹುಡುಗ ಕೇಳಿದ್ರ ಬಿಜಾಪುರದಾಗ ಇದ್ದವಂಗ, ಬಿಜಾಪುರ ದೊಡ್ಡ ವಸ್ತು ಯಾವ್ದತ್ತಮ್ಮ?
ಏನತ್ತ? ಯಾವ್ದದ?
ಏ ಗೋಳ್ಗುಮಟ ಭಾಳ ದೊಡ್ಡದದ್ರಿ ಅನ್ನತ್ತವ.
ಹೌದು ಹೌದು.
ಗೋಳ್ಗುಮಟ ಒಯ್ದ ತೀರಾ ಹವಾ ಹಾಕದ ಅನ್ನತ್ತವ.
ಹವಾ ಹಾಕದ.
ಹಾ ಹವಾ ಹಾಕತ್ರ ಗೋಳ್ಗುಮಟ ತರ್ಲಾಕ ಹೋದ್ರತ್ತಮ್ಮ ನಾಲ್ಕು ಮಂದಿ ಕೂಡಿ.
ಹೌದು.
ಹೋಗಿದ್ರ ಗೋಳ್ಗುಮಟದ ಮುಂದೆ ನಿನ್ನಂತ ಲಪಂಗ ಹುಡುಗ ನಿಂತಂತ ಹಳ್ಳಿ ಮಂದಿ ಗೊತ್ತಾಯ್ತತ್ತ ಅವನಿಗೆ. ಇವ್ರು ನಾಲ್ಕು ಮಂದಿ ಕೂಡಿ ಹೋಗಿ ಕೇಳ್ತಾರೆ, ಏ ತಮ್ಮ ಗೋಳ್ಗುಮಟ ಮಾಲಾಕ್ ಯಾರು?
ಗೊತ್ತಾಗ್ಯದ್ರಿಪ್ಪ. ಹಾ ಇವ ನಾನೇ ಅಂದನ್ರಿಪ್ಪ.
ನಾನೇ ಅದಿನ ಅನ್ನತ್ತಮ್ಮ. ನೋಡ್ರಿ ಆದಲಿ ಸಾಯಿ ಕಟ್ಟೋಗಿನ ಮಗ ಇವ ನಾನೇ ಅದಿನ ಅಂದಿವ.
ಹೌದು ಹೌದು. ಬರಬರಿ ಅದ.
ಇವ್ರು ಕೇಳಿದ ಮಾರ್ಲಾಕ್ ಕೊಡ್ತೇನೆ ತಮ್ಮ ಅಂತ ಕೇಳಿದ್ರತ್ತ ಇವ್ರು.
ಹೌದು.
ಏ ಕೊಡ್ತೀನಿ ಕಾಕ ಅನ್ನತ್ತವ.
ಹೌದು ಹೌದು.
ಇವ್ರಂದ್ರೆ ಇಪ್ಪಿದ್ರ ಕಿಮ್ಮತ್ ಅಟ್ಟು.
ಕಿಮ್ಮತ್ ಎಟ್ಟದ?
ಹುಡುಗ ಭಾಳ ಶಾಣೆ ಇದ್ನತ್ತ, ರೊಕ್ಕ ಭಾಳ ಹೇಳಿದ್ ಬಿಟ್ಟು ಹೊಕ್ಕಾರ ಅನ್ನತ್ತವ.
ಯಾಕ್ರಿಪ್ಪ? ತಿಳ್ಕೊಂಡು.
ನಿಂಬಲ್ಲಿ ರೊಕ್ಕ ಎಟ್ಟು ಅಂತ ನಾಲ್ಕು ಮಂದಿ ಹತ್ತಿ ಮಾರಿ ನಾಲ್ಕು ಲಕ್ಷ ರೂಪಾಯಿ ಪಟ್ಟೆಗಿದ್ದೊತ್ತ.
ಹೌದು ಹೌದು.
ನಾಲ್ಕು ಲಕ್ಷ ರೂಪಾಯಿ ನಂಬಲ್ಲಿ ಅದಾವ ಅನ್ನತ್ತವ ಇವ್ರಂದ್ರತ್ತ.
ಹೌದು. ಹಾಗೇನಂತ?
ಹುಡುಗ ಅಟ್ಟೆ ಕೊಟ್ಟು ಬಿಡ್ರಿ, ಇಟ್ಟದ ನನ್ನ ಹೆಸರು ಗೋಳ್ಗುಮಟ್ಟ, ಇವತ್ತು ನಿಮ್ಮ ಹೆಸರಲ್ಲಿ ಮಾಡಿಬಿಡ್ತೀನಿ ತಗೊಂಡು ಹೋರ್ ನಿಮ್ಮ ಊರಿಗೆ ಅನ್ನತ್ತ.
ಹಾ ಹೌದು.
ಖರೆ ರೊಕ್ಕ ಕೊಟ್ಟಿರ್ತವ ಗೋಳ್ಗುಮಟ್ಟ ಇವ್ರ ಕೈಯಾಗ ಕೊಟ್ಟವ.
ಕೊಟ್ಟ.
ವಿಚಾರ ಮಾಡಿದ್ರು ವಿಠಲ್ ಕಾಕ ಅನ್ನತ್ತ, ಶಂಕರು ಅನ್ನತ್ತ, ಗೋಳ್ಗುಮಟ್ಟ ಒಯ್ಬೇಕಾಗ್ಯದ, ಟೆಂಪುದಾಗ ಮಾತ್ರ ಹಿಡಿಯಂಗಿಲ್ಲ, ಲಾರ್ಯಾಗೂ ಹಿಡಿಯಂಗಿಲ್ಲ, ಇನ್ನು ರೈಲ್ವೆ ತಂದ್ರು ಅದ್ರಾಗ ಕೆಲಸ ಆಗಂಗಿಲ್ಲ, ಹ್ಯಾಂಗ ಮಾಡುದು ಹತ್ತೈಕೆ ಅನ್ನತ್ತ.
ಏನ್? ಹಾ ಹಾ. ಒಯ್ಬೇಕಾಗ್ಯದ. ಹೋಗಂಗಿಲ್ಲ. ಹೌದು ಹೌದು. ಹೋಗಂಗಿಲ್ಲ. ಹಾ ಹಾ.
ಅವ ಶಂಕರು ಅನ್ನತ್ತ, ಕಾಕ ನೀ ಮುಂದೆ ಇಬ್ರು ಚಾಕ್ರಿ, ಹಿಂದೆ ಇಬ್ರು ಹೊತ್ತೆ ಒತ್ಕೋತ ನಮ್ಮ ಊರಿಗೆ ಹೋಗಿ ನಗರ ಕೇಳಕಂದ್ರತ್ತ.
ಹಾ. ನಾ ಒತ್ಕೊಂಡು ಹೋಗೋಣಾಗ್ರಿ ಕೇಳಕ.
ಒತ್ಕೊಂಡ್ ಒಯ್ದಂತ ಮುಂದೆ ಇಬ್ರು ಜಗ್ಗುದು, ಹಿಂದಿಬ್ರು ಒತ್ತು, ನಾ ಒತ್ತ ನೀ ಒತ್ತು ನಾ ಒತ್ತ ನೀ ಒತ್ತ ಎಲ್ಲಿ ಒತ್ತತ್ ಕೇಳತ್ತ ಇಟ್ಟೋಲ್ ಕಾಕ.
ಹಾ ಹಾ. ಏನಂತ?
ಹಿಂದೆ ಶಂಕರು ಕೇಳತ್ತ ಎಲ್ಲಿ ಬತ್ತು ಅನ್ನತ್ತ.
ಹಾ ಹಾ.
ಈಗ ಹತ್ತರಕ್ಕೆ ದಾಟಿದ್ ಬಿಡಬೇಡ ಸಣ್ಣ ಹೊತ್ತನ್ನತ್ತ.
ಹೊಂಟದ ಹೊಂಟದ ಒತ್ತು ಬಿಡಬೇಡ.
ಇನ್ನೊಂದ್ ಜನ ನಿಂತಿಗೆ ಇಂಡಿಗೆ ಬಂದ ಬಿಡಬೇಡ ಸಣ್ಣ ಅನ್ನಂತ.
ಹಾ ಹಾ.
ಹತ್ತು ಮಿನಿಟ್ ತನಕ ಗೋಳಗುಮಟ ಒತ್ತಾರ ಬರ್ತದನ್ರಿ ಇವ್ರಿಗೆ?
ಬರುದಿಲ್ರಿಪ್ಪ.
ಬಂದದೇನು?
ಬರುದಿಲ್ಲ.
ಹಂಗ ಹೆಂಡ್ರು ಮಕ್ಕಳು ಬೀಗರು ಬಿದ್ರು ಗೆಳೆಯರು ದೋಸ್ತರು ಬಂದು ಬಳಗ ಬರ್ತಾರತ್ ಪತ್ಲಕತ್ತಿ.
ಹಾ ಹಾ.
ಇವ್ರು ಯಾರ ಬಂದಾರನ್ರಿ?
ಯಾರೂ ಬರುದಿಲ್ಲಪ್ಪ.
ಎಲ್ಲಿ ತನ ಬಂದಾರ ಇವ್ರು? ಸತ್ತಾಗ ಗೋರಿತನ ಬರ್ದಾರ, ಕುಣ್ಯಾಗ ಮಣ್ಣಿಟ್ಟು ಮೂರ್ ದಿನಕ್ಕೆ ಬಂದು ಹೋಳಿಗೆ ಮಾಡ್ಕೊಂಡು ಊಟ ಮಾಡ್ತೀವಿ.
ಹಾ ಹಾ.
ಇವ್ರು ಯಾರು ಬಂದಾರನ್ರಿ?
ಇದು ಮಾನವ
ಸುಮ್ಮ ಗೋಳಗುಮಟ್ ಒತ್ತ ಒತ್ಲಕತ್ತೀವ್ರಿ ಎಲ್ಲ ನಮ್ಮವ್ರ ಅಂತೇಳಿ.
ಬರಂಗಿಲ್ಲ.
ಅದಕ್ಕೆ ಕೇಳ್ತಾರ ಕನಕದಾಸ್ ಎಂತ ಮಾತ ಕೇಳ್ತಮ್ಮ, ಯಾಕೆ ಬಡದಾತಿ
ಹೆಂಗ್ ಹೇಳಿದ್ರಿಪ್ಪ?
ಬಡದಾತಿ ತಮ್ಮ, ಯಾಕೆ ಬಡದಾತಿ ತಮ್ಮ, ಮಾಯ ಮ್ಯಾಚಿ ಸಂಸಾರ
ಯಾಕೆ ಮ್ಯಾಚಿ.
ಎಲ್ಲಾರು ಮಾಡೋದು ತಮ್ಮ ಹೊಟ್ಟಿಗಾಗಿ, ಹೊಟ್ಟಿಗಾಗಿ. ಯಾಕೆ ಬಡದಾಡ್ತೆ ತಮ್ಮ ಮಾಯ ಮ್ಯಾಚೆ ಸಂಸಾರ ಮ್ಯಾಚೆ. ಎಲ್ಲಾರು ಮಾಡೋದು ತಮ್ಮ ಹೊಟ್ಟೆಗಾಗಿ, ಹೊಟ್ಟೆಗಾಗಿ.
ಹೆಂಡರ ಮಕ್ಕಳ ಬರುವ ತಮ್ಮ
ತನಕ ಏ ಸತ್ತಾಗಿ ಬರ್ತಾರೋ ಎಣ್ಣ, ಸತ್ತಾಗಿ ಬರ್ತಾರೋ ಎಣ್ಣ ಕುಣಿ ತನಕ ಮಣ್ಣ ಮುಚ್ಚೋ ತನಕ. ಸತ್ತಾಗಿ ಬರ್ತಾರೋ ಎಣ್ಣ, ಸತ್ತಾಗಿ ಬರ್ತಾರೋ ಎಣ್ಣ ಕುಣಿ ತನಕ ಮಣ್ಣ ಮುಚ್ಚೋ ತನಕ.
ಯಾಕೆ
ಬಡದಾಡ್ತಿ ತಮ್ಮ ಮ್ಯಾಚೆ ಸಂಸಾರ ಮ್ಯಾಚೆ. ಎಲ್ಲರೂ ಮಾಡೋದು ತಮ್ಮ ಹೊಟ್ಟೆಗಾಗಿ, ಹೊಟ್ಟೆಗಾಗಿ.
ಏನು ಯಾಕೆ
ಬಡದಾಡ್ತಿ ತಮ್ಮ ಮ್ಯಾಚೆ ಸಂಸಾರ ಮ್ಯಾಚೆ.
ಎಲ್ಲರೂ
ಮಾಡೋದು ತಮ್ಮ ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ.
ಅದಕ್ಕೆ ಇದು ಮಾಯಾ ಪ್ರಪಂಚ ಯಾರಿಗೆ ಬಿಟ್ಟಿಲ್ಲ ಅಮೋಗಿ, ಇದು ಯಾರ್ಯಾರಿಗೆ ಬಿಟ್ಟಿಲ್ಲ ಮಾಯಾ ಪ್ರಪಂಚ. ಪ್ರಪಂಚ ಮಾಡಿ
ಪಾರ್ ಮಾಡ್ತ
ಪಾರಮಾರ್ಥಕ್ಕೆ ಹೋದಂಗ ಮಾತ್ರ ಮುಕ್ತಿ ಹೊಂದ್ಯಾದ.
ಒಂದದ್ರಿಪ್ಪ.
ತಮ್ಮ ಇವೆಲ್ಲ ಹೆಂಗಂತ ಕೇಳಿದ್ರ ಬದನಿಯಾಗಿ ತಮ್ಮ ಉಳ್ಳಾಗಡ್ಡಿಯಾಗಿ ಇವೆಲ್ಲ ಸಸಿಗಳು ಎಲ್ಲಿ ಹಾಕಬೇಕಾಗ್ಯದ ಮಗನ?
ಹಾ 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 ಎಲ್ರಿಪ್ಪ?
ಮಡಿ ಮಾಡಿ ಇಲ್ಲಿ ಬಿತ್ತಬೇಕಾಗ್ಯದ, ಇಲ್ಲಿ ನಾಟಿಸ್ಬೇಕು.
ಹೌದ, ನಾಟ್ಬೇಕಲ್ಲ.
ಇಲ್ಲಿ ನಾಟಿ ಮುಂದೆ ಹೋಗಿ ಕಿತ್ತಿ ಹಚ್ಚದಾಗ ಮಾತ್ರ ಫಲ ಕೊಡ್ತದ.
ಕಿತ್ತಿ
ಮೊದಲು ಎಲ್ಲಿ ನಾಟಿಸ್ಬೇಕಾಗ್ಯದ ಅದನ್ನ?
ಎಲ್ಲಿ ನಾಟಿಸ್ಬೇಕಾಗ್ಯದ?
ಇಲ್ಲಿ ಅಗಿ ಮಾಡ್ಬೇಕಾಗ್ಯದ.
ಮೊದಲಾಗಿ
ಅಗಿ ಪ್ರಪಂಚದಾಗ ಮಾಡ್ಬೇಕಾಗ್ಯದ ಪಿಂಟು ಮಾಸ್ತಾರ.
ಹಾ
ಅಗಿ ಮಾಡ್ಲಾರ್ದೆ ಫಲ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಬೀಜ ಹಾಕ್ಬೇಕಾಗ್ಯದ ಇಲ್ಲಿ.
ಹಾಕಬೇಕಲ್ಲ ಮೊದಲ ಪ್ರಪಂಚ
ಎಲ್ಲಿ ಹಾಕಬೇಕಾಗ್ಯದ ಬೀಜ? ಪ್ರಪಂಚದಾಗ ಬೀಜ ಹಾಕ್ಬೇಕಾಗ್ಯದ.
ಅಂದ್ರೆ
ಪಾರಮಾರ್ಥದಾಗ ಬೀಜ ಹಾಕಂಗಿಲ್ಲ. ಇದು ಮೊದಲು ತಲೆ ಆಗಿರ್ಲಿ.
ಇರಬೇಕಲ್ಲ.
ಅದಕ್ಕಿರ್ಲಿ ಕೊನೆ ಮಾತು ಹೇಳೋದೈತಿ.
ಏನ್ರಿಪ್ಪ?
ಏನ್ ಹೇಳ್ದಪ್ಪ ಅಂತ ಕೇಳಿದ್ರೆ, ಇವತ್ತಿನ ಕಲಿಯುಗದೊಳಗ ತಾಯಿ ತಂದೆಗೆ ಕಿಮ್ಮತ್ತಿಲ್ಲ, ನಾಯಿಗೆ ಬಹಳ ಕಿಮ್ಮತ್ತದ.
ಹಾ ಹೆಂಗಂದ್ರಪ್ಪ ನಾಯಿಗೆ ಕಿಮ್ಮತ್ತ?
ತಮ್ಮ ನಾಯಿ ಒಂದು ಲಕ್ಷ ರೂಪಾಯಿ ಕೊಟ್ಟು ನಾಯಿ ತಗೊಂಡು ಬಂದಿ, ಅದಕ್ಕೆ ಬೆಳ್ಳಿ ಪಟ್ಟ ಹಗ್ಗ ಹಚ್ಚಿ ಎ ಸಿ ಕಾರ್ನಾಗ ಒಯ್ತಿ, ಎ ಸಿ ಕಾರ್ ತರ್ತಿ ತಮ್ಮ.
ಬಂದಾರಲ್ರಿಪ್ಪ, ಹಚ್ಚಿ ಅಲ್ಲ ನಾಯಿಗೆ ತರ್ತೇವೆ.
ಅದಕ್ಕೆ ಬ್ರೆಡ್ಡ ಬಿಸ್ಕಿಟ ತಮ್ಮ ಮುಂಜಾನೆ ನಾಲ್ಕು ತತ್ತಿ, ಮಧ್ಯಾಹ್ನ ನಾಲ್ಕು ತತ್ತಿ, ಸಂಜೆಗೆ ನಾಲ್ಕು ತತ್ತಿ, ಹಿಂಗೆ ನಾಯಿಗೆ ವ್ಯವಸ್ಥೆ ಮಾಡ್ತಿ.
ಹಾ ಹೌದು ಹೌದು ಮಾಡ್ತಾರೆ.
ಮನ್ಯಾಗ ತಾಯಿ ತಂದೆ ಮುಪ್ಪಾನ ಮುದುಕ್ರದ ಮನ್ಯಾಗ ಅದಾರ.
ಅದಾರಿಪ್ಪ.
ಅವ್ರಿಗೆ ಎ ಸಿ ಕಾರ್ನಾಗ ಒಯ್ದು ಎ ಸಿ ಕಾರ್ನಾಗ ತಂದು ತಮ್ಮ ಬ್ರೆಡ್ ಬಿಸ್ಕಿಟ್ ಹಾಕಿ ಮುಂಜಾನೆ ನಾಲ್ಕು ರೊಟ್ಟಿ, ಮಧ್ಯಾಹ್ನಕ್ಕೆ ನಾಲ್ಕು ರೊಟ್ಟಿ, ಸಂಜೆಗೆ ನಾಲ್ಕು ರೊಟ್ಟಿ, ಹಿಂಗೆ ಬಿಸಿ ರೊಟ್ಟಿ ನಾ ತಾಯಿ ತಂದೆಗೆ ದಯವಿಟ್ಟು ಹಾಕವ್ರು ಅದಾರ ನನ್ನ ಮಗನ.
ತಂದು ಹಾಕಿ ತಾಯಿ ತಂದೆಗೆ ಎಲ್ರಿಯಪ್ಪ?
ಹಾಕಿದ್ರೆ ಏನ್ ಮಾಡ್ತಾರ?
ಹಾ ಹೇಸಿಗೆ ಮಾಡ್ತಾರ.
ಆ ತಾಯಿ ತಂದೆ ಊಟಕ್ಕೆ ಹಾಕಿದ್ರೆ ಮನಿ ಹೆಚ್ಚಿಗೆ ಮಾಡ್ತಾರ.
ಹೌದು ಹೌದು ಹಾ.
ಹೌದಾ? ನಾಯಿ ನಿನ್ನ ಅತ್ತಿ ಮೇಲೆ ಹೆತ್ರು
ರೊಕ್ಕ ಕೊಡ್ತಿದ್ದೆ ಒಂದ್ ಲಕ್ಷ ರೂಪಾಯಿ ಅದಕ್ಕ.
ನಾಯಿಗೆ ರೊಕ್ಕ ಕೊಟ್ಟೆ ನಡೀತದ ಮಗನ.
ಹೌದು.
ಇರ್ಲಿ ಅಮ್ಮೋಗಿ, ನೀ ಸಣ್ಣವದ್ದಿ.
ಹೌದಲ್ಲ.
ಸಣ್ಣವಿದ್ದಾಗ ತಾಯಿ ತಂದೆ ಏನ್ ಮಾಡಿ ನಿಮ್ಮ ತಂದೆ ಇಂಡಿ ಸಂತಿಗೆ ಹೋಗಿ ಬಂದು ನಿಮ್ಮ ಅವನ ಕೈಯಾಗ ತಂದು ಕೊಡ್ತಾನ.
ಎಣ್ಣೆ ಸಂತಿಗೆ ಹೋಗಿ ಏನರಿಪ್ಪ
ಆ ತಂದು ಕೊಟ್ಟಾಗ ನಿಮ್ಮ ತಾಯಿ ನೀನು ಸಣ್ಣವಿದ್ದ ತಿನ್ಸುವಂತ ಸಂದರ್ಭದೊಳಗ ನೀ ತಿನ್ಲಿಕ್ಕಂದ್ರ ಮಗನ ತಾಯಿ ನಿನ್ನ ಗಂಜಿಕಿ ಹಾಕ್ಯಾಳ.
ಏನ್ ಹೇಳ್ಯಾಳ? ತಿನ್ಲಿಕ್ಕಂದ್ರ ಏನತ್ತ?
ಯಪ್ಪ ಇದು ತಿನ್ಲಿಕ್ಕಂದ್ರ ಹುಲಿ ಬರ್ತದ ನೋಡು, ಮಂಗ್ಯ ಬರ್ತದ ನೋಡು, ಕಡ್ಡಿ ಬರ್ತದ ನೋಡು, ಮಾಮ ಕಸ್ಕೊತ ನೋಡು, ಅಂಜಿಕೆ ಹಾಕಿ ಸಣ್ಣವ್ರಿದ್ದಾಗ ತಾಯಿ ತಂದೆ ನಮಗೆ ತಿನ್ಸ್ಯಾರ.
ಹೌದು ಹೌದು. ಹಾ ಹಾ. ಹಾ. ಮಕ್ಕಳಿಗೆ ತಿನ್ನಿಸ್ಯಾರ, ತಿನ್ನಿಸ್ತಾರಪ್ಪ.
ಈಗೂ ತಿನ್ನಿಸ್ತಾರ. ಹಾಗೆ ವಯಸ್ಸೇ ಮುಪ್ಪರ್ ಮೂರು ತಾಯಿ ತಂದೆ ಮನ್ಯಾಗ ಅದಾರ.
ಅದಾರ.
ನಾವು ಇಂಡಿ ಸಂತಿಗೆ ಹೋಗಿ ಬಂದು ಅವ್ವ ಅಪ್ಪ ಉಳ್ಳಿಕಂದ್ರ ಯವ ಹುಲಿ ಬಂದ ನೋಡು, ಯಪ್ಪ ಮಂಗ್ಯ ಬಂದ ನೋಡು, ಯಪ್ಪ ಕಡ್ಡಿ ಬಂದದ್ ಯಾರೇ ತಾಯಿ ತಂದೆಗೆ ಹಂಚಿಕೆ ಹಾಕಿ ತಿನ್ಸ್ಯಾರೇನ್ರಿ?
ಬಂದು ಹಾ ಹಾ. ಹಾ ಹಾ. ಹೌದ. ಎಲ್ರಿಪ್ಪ?
ಯಾರ್ಯಾರು ತಿನ್ನಿಸಿರ್ಲಿಲ್ಲ.
ಹಾ ಹಾ.
ಹೆಂಡ್ತಿ ಕೇಳ್ತಾರ ಸಂತಿಗೆ ಹೋಗೋ ಮುಂದ, ನಾ ಇಂಡಿಗೆ ಹೊಂಟಿನಿ, ಇಡ್ಲಿ ತರ್ಲೆ, ಪುರಿ ತರ್ಲೆ, ಚಿಕನ್ ಬಿರಿಯಾನಿ ತರ್ಲೆ, ಎಗ್ ರೈಸ್ ತರ್ಲೆ, ಹೆಂಡ್ತಿ ಕೇಳ್ತಾರ.
ಏನತ್ತ? ಏನತ್ತ? ಹಾ ಹಾ. ಹೌದು ಹೌದು. ಹೆಂಡತಿ ಕೇಳ್ತಾರೆ, ತಾಯಿ ತಂದೆಗೆ ಇಲ್ಲ.
ಅವ್ವ ಅಪ್ಪ ಕೇಳಂಗಿಲ್ಲ. ಗಂಡ ಮನಿಗೆ ಬರ್ತಾನ, ಹೆಂಡ್ತಿ ಮನ್ಯಾಗ ಇರ್ತಾಳ.
ಹಾ ಹಾ. ಇರ್ತಾಳೆ.
ಗಂಡ ಅಂತಾನ ಹೆಂಡ್ತಿಗಿ, ನೀವು ಉಪವಾಸ ಮುಕ್ಕೊಂಡಂದ್ರ ನಾನು ಹಂಗೆ ಮುಕ್ಕೋತೀನಿ ಅಂತಾನ ಗಂಡ.
ಏನತ್ತ? ಹಾ ಹಾ. ಗಂಡ ಹೆಂಡತಿಗತ್ತಾನ.
ತಾಯಿ ತಂದೆ ಉಪವಾಸ ಮುಕ್ಕೊಂಡ್ರೆ ನಾನು ಹಂಗೆ ಮುಕ್ಕೋತೀನಿ ಅನ್ನೋ ಮಗ ಒಬ್ಬರದಾರನ್ರಿ ಪುಣ್ಯಾತ್ಮರೇ.
ಇಲ್ರಿಯಪ್ಪ ಕಲಿಯುಗದಾಗ.
ಅದಕ್ಕೆ ಅಗರಕೇಡಿ ಗ್ರಾಮದ ದಯವಿಟ್ಟು ಗುರು ಹಿರಿಯ ಕೈ ಮುಗಿದು ವಿನಂತಿ ಮಾಡಿ ಕೇಳ್ತೀನಿ.
ಏನತ್ತ?
ಭೂಮಿ ತಲೆ ಮೇಲೆ ಬಂದು ಹುಚ್ಚಿರ್ಲಿ, ಉಳುಕಿರ್ಲಿ, ಕೆಟ್ಟಿರ್ಲಿ, ದುಷ್ಟಿರ್ಲಿ, ಕುಟ್ಟಿರ್ಲಿ, ಕುಂಟಿರ್ಲಿ, ಹಡದ ತಾಯಿ ತಂದೆ ಸೇವೆ ಮಾಡ್ರಿ, ನೀವು ಪುಣ್ಯ ತರ್ತದ.
ಹೌದು ಹೌದು.
ತಾಯಿ ತಂದೆ ಬಿಟ್ಟು ಮರೆಸ್ಬೇಡ ವಿನಂತಿ ಮಾಡಿ ಹೇಳೋದೈತೆ ಆತ್ಮಬಂಧುಗಳೇ.
ಹೌದು ಹೌದು.
ತಾಯಿನೇ ಕಾಶಿ, ತಂದೆನೇ ರಾಮೇಶ್ವರ.
ತಾಯಿನೇ
ಅದಕ್ಕೆ ಒಂದೇ ಮಾತು ಹೇಳ್ದೈತಿ, ಯಾವ ದೇವ್ರಿಗೆ ಹೋಗ್ಬ್ಯಾಡ್ರಿ, ಗುಡಿ ಗುಂಡಾರಕ್ಕೆ ಹೋಗ್ಬ್ಯಾಡ್ರಿ, ಮುಂಜಾನೆ ಎದ್ದು ಜಳಕ ಮಾಡಿ ತಾಯಿ ತಂದೆ ಕಾಲ್ ಬಿಡ್ರಿ, ನಿಮ್ಮ ದೇವರೆಲ್ಲ ಸಹಿತಾನೆ.
ಇಲ್ಲೇ ಅದ. ಹೌದು ಹೌದು. ಹಾ.
ಯಾರು ದಯವಿಟ್ಟು ಎಲ್ಲಿ ಹೋಗ್ಬೇಡ್ರಿ ವಿನಂತಿ ಮಾಡಿ ಹೇಳೋದೈತೆ ಆತ್ಮ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಪುಂಡಲಿಕ್ಕನ ಕತ್ತೆ ಮುಂದಿನ ಸಂಧಿಗೆ ಹೇಳೋದೈತೆ ಮಗನ. ಆ ಮುಂದ ಸಿರಿಯ ಸಂಪತ್ತು ಗಳಿಸಿದರೇನು?
ಹೇಳುದಪ್ಪ ಮುಂದ.
ಸಿರಿಯ ಸಂಪತ್ತು ಗಳಿಸಿದರೇನು, ಮೇಲ ಮಾಡ ಕಟ್ಟಿಸಿದರೇನು, ಸಾವಿರ ಬಾಗಿಲು ತೆರೆದರ ಇಲ್ಲೋ, ಸಾವಿರ ಬಾಗಿಲು ತೆರೆದರ ಇಲ್ಲೋ, ಯಾರಾದರೇನು ಸಂತಾದರೇನು, ಶರಣರಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು, ಸಂತಾದರೇನು, ಶರಣರಾದರೇನು, ಸಂತಾದರೇನು, ಶರಣರಾದರೇನು,
ಗೀತ
ಮುಗಿದ ಮೇಲೆ ಯಾರಾದರೇನೋ, ಗೀತ ಮುಗಿದ ಮೇಲೆ ಯಾರಾದರೇನೋ.
ಕಾವಿ ಬಟ್ಟೆ ಹಾಕಿದರೆ ಕಾವಿ ಬಟ್ಟೆ ಹಾಕಿದರೆ ಮನೆಯ ಮಾರಿಟ್ಟರೇನು? ಒಳಗಿನ ಅವಗುಣಗಳು, ಒಳಗಿನ ಅವಗುಣಗಳು ಅಳಿಯದಿದ್ದರೇನು?
ಸಂತಾನರೇನೋ ಶರಣರಾದರೇನೋ, ಗೀತ ಮುಗಿದ ಮೇಲೆ ಯಾರಾದರೇನೋ,
ಗೀತ ಮುಗಿದ ಮೇಲೆ
ಯಾರಾದರೇನೋ, ಸಂತಾನರೇನೋ ಶರಣರಾದರೇನೋ, ಸಂತಾನರೇನೋ ಶರಣರಾದರೇನೋ, ಗೀತ ಮುಗಿದ ಮೇಲೆ ಯಾರಾದರೇನೋ, ಗೀತ ಮುಗಿದ ಮೇಲೆ ಯಾರಾದರೇನೋ.
ಹಾಡವ ಹಾಡಿದರೇನು? ಹಾಡವ ಹಾಡಿದರೇನು? ಹಾಡಿಕಾಲ ಕುಣಿದಾರೇನು? ಬಮ್ಮನ ಜೋಗಿ ದೇಶರಣ ವೀರಲಿಂಗನ ನೆನೆಯದಿದ್ದರ
ಏನು ಮಾಡಿದರೇನು,
ಸಂತದರೇನು
ಶರಣರಾದರೇನೋ,
ಗೀತ ಮುಗಿದ ಮೇಲೆ
ಯಾರಾದರೇನೋ,
ಗೀತ ಮುಗಿದ ಮೇಲೆ
ಯಾರಾದರೇನೋ, ಸಂತಾನರೇನೋ ಗೀತ ಮುಗಿದ ಮೇಲೆ ಯಾರಾದರೇನೋ, ಗೀತ ಮುಗಿದ ಮೇಲೆ ಯಾರಾದರೇನೋ.
ಹಾಡವ ಹಾಡಿದರೇನು? ಹಾಡವ ಹಾಡಿದರೇನು? ಹಾಡಿ ಕಾಲ ಕುಣಿದಾರೇನು? ವೀರಲಿಂಗನ ನೆನೆಯದಿದ್ದರ, ವೀರಲಿಂಗನ ನೆನೆಯದಿದ್ದರ ಏನು ಸಂತದರೇನು ಶರಣನಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು, ಸಂತದರೇನು ಶರಣನಾದರೇನು, ಸಂತದರೇನು ಶರಣನಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು, ಗೀತ ಮುಗಿದ ಮೇಲೆ ಯಾರಾದರೇನು.